ಇವಾಗ ನನಗೆ ತುಂಬ ಖುಷಿಯಾಗಿರೋ ಒಂದು ಗುಡ್ ನ್ಯೂಸ್ ಅಂದರೆ ನಮ್ಮ ಇಶಾನಿ ಬಗ್ಗೆನೇ. ಹೌದು, ಇಶಾನಿ ಬಗ್ಗೆನೇ ಈ ವ್ಲಾಗ್ನ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ ಅವಳಿಗೋಸ್ಕರನೇ. ಅವಳು ಆದಷ್ಟು ಬೇಗ ಮಮ್ಮಿ ಆಗಲಿ. ಆಗಸ್ಟ್ ಫಸ್ಟ್ ವೀಕಲ್ಲಿ ಫೋರ್ ಪಪ್ಪೀಸ್, ನಾಲ್ಕು ಪಪ್ಪೀಸ್ ಮುದ್ದು ಮುದ್ದಾಗಿರೋದು ನಮ್ಮ ಇಶಾನಿ ಮಕ್ಕಳು ಬರುತ್ತೆ ಅಂತ ನಾನು ಇವಾಗ ಅಂದ್ಕೊಂಡಿದ್ದೀನಿ. ಸೊ ಯಾರಿಗಾದರೂ ಪಪ್ಪೀಸ್ ಬಗ್ಗೆ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ್ ಮಾಡಿ. ಅವಳು ಮಮ್ಮಿ ಆಗಬೇಕು ಅನ್ನೋದು ಒಂದು ನನಗೂ ಒಂದು ಆಸೆ ಇದೆ. ಸೊ ಅದಕ್ಕೋಸ್ಕರನೇ ಈ ವ್ಲಾಗ್ನ ನಾನು ಸ್ವಲ್ಪ ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಾಚ್ ಮಾಡಿ.
Hi hello viewers, welcome back to the channel. ಇವತ್ತು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಆಗಿದೆ. ಮಳೆ ತುಂಬ ಜಾಸ್ತಿ ಇತ್ತು ಇವತ್ತು ಬೆಂಗಳೂರಲ್ಲಿ. ಮಳೆ ಜಾಸ್ತಿ ಆಗಿದೆ ಅಂದರೆ ತುಂಬ ಮೋಡ, ತಂಪು, ಸೂರ್ಯನೇ ಇಲ್ಲ. ಸಿಕ್ಕಾಪಟ್ಟೆ ನಾನು ಮಳೆನಲ್ಲಿ ನೆನ್ಕೊಂಡು ಬಂದೆ. ಸ್ವಲ್ಪ ಹೊರಗಡೆ ಕೆಲಸದ ಮೇಲೆ ಹೋಗಿದ್ದೆ ನಮ್ಮ ಮನೆಯವ್ರ ಜೊತೆಯಲ್ಲಿ ಸಾಯಂಕಾಲ ಹೊತ್ತು. ಸೊ ಆಮೇಲೆ ಬರಬೇಕಾದ್ರೆ ಮಳೆನಲ್ಲಿ ಟೂ ವೀಲರಲ್ಲಿ ತುಂಬ ನೆನ್ಕೊಂಡ್ಬಿಟ್ಟೆ, ಚಳಿ ಆಗ್ತಾಯಿತ್ತು. ಆಮೇಲೆ ಡ್ರೆಸ್ನ ಕೂಡ ಚೇಂಜ್ ಮಾಡಿಕೊಂಡು ಊಟ ಗೀಟ ಎಲ್ಲ ಮುಗೀತು. ಏನು ಡಿನ್ನರೆಲ್ಲ ಇರುತ್ತೆ. ಸೊ ಕಿಚನ್ನು ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ತೊಳೆದು ಬಂದು ಇವಾಗ ಕೂತಿದ್ದೀನಿ. ನಮ್ಮ ಮನೆಯವರು ಇಶಾನಿಗೆ ಇವಾಗ ಒಂದು ಸಣ್ಣ ವಾಕ್ ಕರ್ಕೊಂಡು ಹೋಗಿದ್ದಾರೆ. ಅವಳಿಗೆ ಊಟ ಆದ ತಕ್ಷಣ ಕರ್ಕೊಂಡು ಹೋಗಬೇಕು. ಅಂದರೆ ನಮ್ಮ ಊಟ ಆದ ತಕ್ಷಣ, ಅವಳದು ಸೆವೆನ್ ಓ ಕ್ಲಾಕ್ನೇ, ಏಳು ಗಂಟೆಗೆ ಸಾಯಂಕಾಲ ಊಟ ಆಗುತ್ತೆ. ಇವಾಗ ಏನು ಹೇಳಬೇಕಾಗಿತ್ತು ಅಂದರೆ, ನಮ್ಮ ಇಶಾನಿದೆ ಒಂದು ಗುಡ್ ನ್ಯೂಸ್. ನನಗೆ ತಲೆ ಎಲ್ಲ ಒದ್ದೆ ಆಗಿತ್ತಲ್ಲ, ಇವ ಸ್ವಲ್ಪ ಇಲ್ಲೆಲ್ಲ ಏನದು ಝಂಡು ಬಾಮು ವಿಕ್ಸು ಹಚ್ಕೊಂಡಿದ್ದೀನಿ. ಆಮೇಲೆ ತಲೆ ದಿಮ್ಮನ್ನತ್ತೆ ಬೆಳಗ್ಗೆ ಅಂತ. ಸೊ ಇಶಾನಿದು ಮಾತಾಡಬೇಕಂದ್ರೆ, ಇಶಾನಿದು ಇವಾಗ second time period, second heat cycle ಅಂತ ಹೇಳ್ತಾರೆ. ಪೆಟ್ ಒಂದು ಪೆಟ್ ಲ್ಯಾಂಗ್ವೇಜಲ್ಲಿ ಹೇಳಬೇಕು ಅಂದರೆ ಹೀಟ್ ಸೈಕಲ್ ಅಂತ ಹೇಳ್ತಾರೆ. ಸೊ ಅದು ಸೆಕೆಂಡ್ದು ಇವಾಗ ಆಗಿದೆ ಅವಳಿಗೆ. ಆಮೇಲೆ ಅವಳಿಗೆ ಇವಾಗ ಏನು ಅದು ನಾವು ಮರಿ ಅವಳದು ಒಂದು ಬೇಬೀಸು ಬರಬೇಕು, ಅದಕ್ಕೂ ಮಾಡಿಸ್ಬೇಕು ಅಂತಲೂ ನೋಡ್ತಾ ಇದ್ದೀವಿ. ಸೊ ಅದಕ್ಕೂ ಎಲ್ಲ ಸ್ವಲ್ಪ ಕೆಲವೊಂದು ಫೋನ್ ಮಾಡಿ ನಾನು ಎನ್ಕ್ವೈರಿಗಳ್ನ ಕೂಡ ಮಾಡಿದೆ ಹಾಸ್ಪಿಟಲ್ಗೆ. ಅವರು ಒಂದು ಒಳ್ಳೆ ಒಂದು ಮೇಲ್ ಪೂಡಲ್ನ ಅವರು ಇದು ಮಾಡಿದ್ದಾರೆ, ಒಂದು ಲೊಕೇಶನ್ ಅಡ್ರೆಸ್ ಎಲ್ಲ ನಮಗೆ ಶೇರ್ ಮಾಡಿದ್ದಾರೆ. ನಾನೇ ಮಾತಾಡಿ ಎನ್ಕ್ವೈರಿ ಇದೆಲ್ಲ ಮಾಡ್ತಾನೆ ಇರ್ತೀನಿ. ಇದೆಲ್ಲ ಕೆಲಸ ನಂದೇ. ಇಶಾನಿ ತೊಗೊಂಡು ಬಂದಿರೋದು ಒಳ್ಳೆ ಒಂದು ಬ್ರೀಡ್, ಒಂದು ಇದನ್ನು ತೊಗೊಂಡು ಬಂದಿರೋದು ನಾನೇ. ಅಂದರೆ ಅದು ಮಿಕ್ಸ್ ಆಗಲಿ ಮತ್ತು ಆ ಥರದ್ದೆಲ್ಲ ಅಲ್ಲ, ಅದು ಒರ್ಜಿನಲ್ ಒಂದು ಇದನ್ನೇ ಅಂತ ಹೇಳ್ತೀನಿ. ಸೊ ಆ ಥರ ಇಶಾನಿನ ತೊಗೊಂಡು ಬಂದು ಟಾಪ್ ಕ್ವಾಲಿಟಿ ಅಂತ ಹೇಳ್ತಾರಲ್ಲ, ಆ ಥರ ಟಾಪ್ ಕ್ವಾಲಿಟಿ ಅದಕ್ಕೂ ಸ್ವಲ್ಪ ಜಾಸ್ತಿನೇ ಪೇ ಮಾಡಿ ತೊಗೊಂಡು ಬಂದಿದ್ದೀವಿ ನಾವು. ಅದು ಇವಾಗ ಒಂದು ವರ್ಷ ಆಗಿ ಅವಳಿಗೆ ಫಸ್ಟ್ ಹೀಟ್ ಸೈಕಲ್ ಆಯಿತು, ಸೆಕೆಂಡ್ ಹೀಟ್ ಸೈಕಲ್ ಇವಾಗ ನಡೀತಾ ಇದೆ ಅವಳದು. ಸೊ ಅವರು ಕೆಲವೊಂದು ಈ ಥರ ಈ ಥರ ಡೇ ಕರ್ಕೊಂಡು ಬರಬೇಕು ಹಿಂಗೆ ಅಂತ ಎಲ್ಲ ಹೇಳಿದ್ರು. ಮತ್ತು ಅದೇನೋ ಕ್ಯಾಶ್ ಪೇಮೆಂಟು ಇಲ್ಲ ಇನ್ನೊಂದು ಪಪ್ಪಿ ಪೇಮೆಂಟು, ಪಪ್ಪಿ ಅಂತ ಇರುತ್ತೆ. ಸೊ ಅದನ್ನೆಲ್ಲ ಸ್ವಲ್ಪ ಎನ್ಕ್ವೈರಿ ಮಾಡಿ ತಿಳ್ಕೊಂಡೆ. ಕ್ಯಾಶ್ ಪೇಮೆಂಟ್ ಅಂದರೆ ಪಪ್ಪಿ ಪೇಮೆಂಟ್, ಪಪ್ಪಿ ಕೊಡೋದಾ, ಸೊ ಆ ಥರದ್ದೆಲ್ಲ ಇರುತ್ತೆ ಅಂತಲೂ ಹೇಳಿದ್ರು. ಆಯಿತು ಅಂತ ಇವಾಗ ಅವಳಿಗೆ ಇನ್ನೊಂದು ಟೆನ್ ಲೆವೆನ್ ಡೇಸ್ಗೇನು ಅವಳಿಗೆ ನಾವು ಕರ್ಕೊಂಡು ಹೋದ್ರೂ, ಅಂದರೆ ಒಂದು ಅವಳದು ಮೇಟಿಂಗ್ ಇದಕ್ಕೆ ಕರ್ಕೊಂಡು ಹೋದ್ರೂ ನಾವು ಇನ್ನೊಂದು ಸಿಕ್ಸ್ಟಿ ಡೇಸ್ಗೆಲ್ಲ, ಸಿಕ್ಸ್ಟಿ ಒನ್ ಸಿಕ್ಸ್ಟಿ ಟೂ ಡೇಸ್ಗೆಲ್ಲ ನಾ ಒಂದು ನಾಯಿ ಮರಿಗಳೇನಿರುತ್ತೆ, ಅವು ಶ್ವಾನಗಳೇನಿರುತ್ತೆ, ಮರಿಗಳ್ನ ಸಿಕ್ಸ್ಟಿ ಅಷ್ಟೇ, ಟೂ ಮಂತ್ಸ್ ಅಷ್ಟೇ ಅವಕ್ಕೆ. ನಮ್ಮ ಥರ ನೈನ್ ಮಂತ್ಸ್ ಎಲ್ಲ ಇರಲ್ಲ, ಟೂ ಮಂತ್ಸ್ ಅಷ್ಟೇ ಮಗುನ ಕ್ಯಾರಿ ಮಾಡುತ್ತೆ, ಪಪ್ಪೀಸ್ನ ಕ್ಯಾರಿ ಮಾಡುತ್ತೆ. ಆ ಟೈಮಲ್ಲಿ ತುಂಬ ಹುಷಾರಾಗಿ ನೋಡ್ಕೊಳ್ಬೇಕು. ಯಾಕೆಂದರೆ ಅದು ಜಂಪ್ ಮಾಡೋದಾಗಲಿ, ಹತ್ತೋದಾಗಲಿ, ಓಡೋದಾಗಲಿ ಮಾಡಿಸ್ಬಾರ್ದು. ತುಂಬ ಹುಷಾರಾಗಿ ಒಳ್ಳೊಳ್ಳೆ ಫೀಡಿಂಗ್ ಕೊಡಬೇಕು. ಅದಕ್ಕೆ ಕೋಲ್ಡೂ ಆಗ್ದಂಗೆ, ಫೀವರು ಬರ್ದಂಗೆ ಅದನ್ನೆಲ್ಲ ನಾವು ತುಂಬ ಅದಕ್ಕೆ ಏನೇನು ಟೇಕ್ ಕೇರ್ ಮಾಡಬೇಕು ಅದನ್ನು ನಾನು ಯೂಟ್ಯೂಬಲ್ಲಿ ಕೂಡ ನೋಡಿ ತಿಳ್ಕೊಳ್ತೀನಿ. ಅದು ಅಲ್ದೇ ನಮ್ಮ ಕೆನಲ್ಗೆ ನಾನು ಅವ್ರನ್ನ ಫೋನ್ ಮಾಡಿ ಕೇಳ್ತೀನಿ. ನಮ್ಮ ಕ್ಲಿನಿಕ್ ಏನಿದೆ ಇಶಾನಿ ಕ್ಲಿನಿಕ್, ಅವ್ರಿಗೂ ಫೋನ್ ಮಾಡಿ ಕೇಳಿ ತಿಳ್ಕೊಳ್ಳೋದು. ಇದನ್ನಂತೂ ನಂದು ಇದ್ದೇ ಇರುತ್ತೆ ಎನ್ಕ್ವೈರೀಸ್. ಯಾವಾಗಲೂ ನಾನು ಎನ್ಕ್ವೈರೀಸ್ ಮಾಡೋದ್ರಲ್ಲಿ ನಾನು ನಂಬರ್ ಒನ್ ಅಂತ ಹೇಳ್ತೀನಿ. ಸೊ ಹಾಗೆಯೇ ಅದೆಲ್ಲ ನಡೀತಾ ಇರುತ್ತೆ. ಇವಾಗ ಏನು ಹೇಳೋಕ್ಕೆ ನಾನು ಇಷ್ಟಪಟ್ಟಿದ್ದೀನಿ ಅಂದರೆ, ಈ ವಿಷಯ ಅಂದರೆ, ನಮ್ಮ ಇಶಾನಿ ಇವಾಗ ಯಾವುದು ನಡೀತಾ ಇದೆ ಮಂತು, ಮೇ, ಮೇನಾ ಇದು, ಏಪ್ರಿಲ್ ಮೇ, ಮೇ ಮಂತಾ, ಮೇ ಮಂತ್ ಅಲ್ವಾ, June July, June July two months ಮಗುನ ಕ್ಯಾರಿ ಮಾಡಿದ್ರೆ ಆಮೇಲೆ ಆಗಸ್ಟ್ ಮೇ ಬಿ ಫಸ್ಟ್ ವೀಕಲ್ಲಿ ಏನಾದರೂ ಬೇಬೀಸ್ ಬರ್ಬೋದು, puppies, new puppies, new born puppies ಬರುತ್ತೆ, ನಾಲ್ಕು ಮರಿಗಳು. ಟಾಯ್ ಪುಡಲ್ ಯಾವಾಗಲೂ ನಾಲ್ಕು ಮರಿನೇ ಬರುತ್ತೆ. ಸೊ ಇದೆಲ್ಲ ಇದೆ. ಆಮೇಲೆ ಡಾರ್ಕ್ ಬ್ರೌನ್ ಕಲರು ಏನದು ಒಂದು ಇದು ಒಂದು ಏನದು dark brown colour curly hair, noodles ಥರ ಹೇರ್ ಇರೋ, ಕ್ಯೂಟ್ ಕ್ಯೂಟ್ ಆಗಿರೋ, ನೋಡೋಕ್ಕೆ ಕೆಲವೊಂದು ಸರಿ ಜಿಂಕೆ ಮರಿ ಥರ ಕಾಣಿಸುತ್ತೆ, ಕೆಲವೊಂದು ಸರಿ ಟೆಡ್ಡಿ ಬೇರ್ ಥರ ಕಾಣಿಸುತ್ತೆ, ತುಂಬ ಹೈಪರ್ ಆ್ಯಕ್ಟಿವ್ ಇರುತ್ತೆ, ಹೈಪೋ ಅಲರ್ಜಿಕ್ ಒಂದು ಇದು ಟಾಯ್ ಪೂಡಲ್ ಅಂದರೆ ಯಾರಿಗಾದರೂ ಆಸ್ತಮಾ ಆ ಥರ ಪೇಷಂಟ್ಗಿದ್ರೂ ಅವ್ರಿಗೇನು, ವಯಸ್ಸಾಗಿರೋರು ಮನೇಲಿದ್ರೂ ಅವ್ರಿಗೇನು ಅಲರ್ಜಿಗಳಾಗಲಿ, ಕೆಮ್ಮಾಗಲಿ, ದಮ್ಮಾಗಲಿ, ಈ ಸಫೋಕೇಶನ್ ಆ ಥರ ಎಲ್ಲ ಆಗಲ್ಲ. ಅಂದರೆ ಕೆಲವೊಬ್ರಿಗೆ ಪೆಟ್ಸ್ದು ಅಲರ್ಜಿ ಇರುತ್ತೆ ನೋಡಿ, ಪೆಟ್ಸ್ ಅಂದರೆ ಅಲರ್ಜಿಗಳಾಗುತ್ತೆ, ಸೀನು ಕೆಮ್ಮು ಆ ಥರದ್ದು ಏನೂ ಆಗಲ್ಲ. ನಾನು ನನ್ನ ಸ್ವಂತ ಎಕ್ಸ್ಪೀರಿಯನ್ಸಿಂದ ಹೇಳ್ತಾ ಇದ್ದೀನಿ. ತುಂಬ ಹೆಲ್ದಿ, ಫಿಟ್ ಆ್ಯಂಡ್ ಫೈನ್ ಇದ್ದಾಳೆ ನಮ್ಮ ಇಶಾನಿಗೆ. ನಾನು ಎಷ್ಟನ ಕಾಸ್ಟ್ಲಿ, ನಾನು ಕಾಸ್ಟ್ಲಿ ಇರೋದು ಡ್ರೆಸ್ ತೊಗೊತೀನೋ ಇಲ್ವೋ, ಅವಳಿಗೆ ಮಾತ್ರ ನಾನು ಕಾಸ್ಟ್ಲಿ ಕಾಸ್ಟ್ಲಿ ಫುಡ್ಡನ್ನೇ ತೊಗೊಂಬಂದು ಕೊಡೋದು. ಮತ್ತು ಮನೆಯಲ್ಲಿ ಹೆಲ್ದಿಯಾಗಿರೋ ವೆಜಿಟೇರಿಯನ್ ಫುಡ್ಡುಗಳು, ಒಳ್ಳೊಳ್ಳೆ ಫುಡ್ಡುಗಳು ನಮಗೆ ಕೆನಲ್ ಅವರು ಮತ್ತು ಕ್ಲಿನಿಕಲ್ಲಿ ಏನು ಸಜೆಸ್ಟ್ ಮಾಡ್ತಾರೋ ಅದೇ ಫುಡ್ನ ಕೊಡ್ತೀವಿ. ಸಮ್ಮರಲ್ಲಿ ಮೊಸರು, ಎಳನೀರು ಕೊಡೋದು, ಮತ್ತು ವಿಂಟರಲ್ಲಿ ಬಿಸಿ ಬಿಸಿ ಆಗಿರೋ ರೈಸು, ಆಮೇಲೆ ಬೇಳೆಕಟ್ಟು, ಬೇಳೆ ತರಕಾರಿಗಳ್ನ ಕೊಡೋದು, ಇದೆಲ್ಲನೂ. ಮತ್ತು ಮೇನು ಸಪ್ಲಿಮೆಂಟ್ಸ್ ಇರುತ್ತೆ, ಅದನ್ನು ಕೊಡೋದು. ವ್ಯಾಕ್ಸಿನ್ಸ್ ಅಂತೂ ಕಂಪ್ಲೀಟ್ ಆಗಿದೆ. ಇದು ಹೋಮ್ ಬ್ರೀಡ್ ಅಲ್ವಾ, ನಾವು ಅದು ಒಂದೇ ನಾವು ಸಾಕಿರೋದು. ಆದ್ದರಿಂದ ಹೋಮ್ ಬ್ರೀಡ್ ಅಂದರೆ ತುಂಬ ಒಂದು ಆ್ಯಕ್ಟಿವ್ ಆಗೇ ಇರುತ್ತೆ, ಇನ್ಫೆಕ್ಷನ್ಸ್ ಯಾವುದೂ ಇಲ್ಲ. ಸೊ ಹಾಗಾಗಿನೇ ಅದಕ್ಕಿಂತ ಮರಿ ಬಂದರೆ, ಯಾರಿಗಾದರೂ ಮರಿಗಳು ಬೇಕು ಅಂತ ಅಂದರೆ ಟಾಯ್ ಪೂಡಲ್ ಹೋಮ್ ಬ್ರೀಡ್ ನಮ್ಮ ಮನೆಯಲ್ಲಿ ನಮ್ಮ ಇಶಾನಿ ಮಕ್ಕಳು, ಇಶಾನಿ ಮಗ ಆಗಿರ್ಬೋದು, ಇಶಾನಿ ಮಗಳಾಗಿರ್ಬೋದು, ಯಾವುದು ಎಷ್ಟು ಮರಿಗಳು, ನಾಲ್ಕು ಮರಿ ಬಂದರೆ ಅದರಲ್ಲಿ ಎಷ್ಟು ಗಂಡಿರುತ್ತೆ ಎಷ್ಟು ಹೆಣ್ಣಿರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಸೊ ಅದು ಯಾರಿಗಾದರೂ ಇಷ್ಟ ಇದ್ದರೆ ಸಾಕೊಳ್ಳೋದಕ್ಕೆ ಮನೆಯಲ್ಲಿ ಅಂತ, ಮರಿಗಳ್ನ ನೋಡ್ಕೊಳ್ಳೋದಕ್ಕೆ ಇಷ್ಟ ಇದ್ದರೆ, ಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಆದರೆ ವೇಟ್ ಮಾಡಬೇಕಾಗತ್ತೆ, ಏಪ್ರಿಲ್ ಫಸ್ಟ್ ವೀಕ್ವರೆಗೂ ಆದ್ರೂ ವೇಟ್ ಮಾಡಬೇಕಾಗತ್ತೆ. ಸೊ ಹೀಗಿದೆ. ಆಮೇಲೆ ಏನು ಅದಕ್ಕೆ ಪೇಮೆಂಟಾ ಏನು ಮತ್ತು ಅಂತ ಕೇಳಿದ್ರೆ ಅದನ್ನು ಕೂಡ ಹೌದು ಅಂತಲೇ ಹೇಳ್ತೀನಿ. ಇವಾಗಲೇ ನಾನು ಡೈರೆಕ್ಟಾಗಿಯೇ ಅದೇ ವಿಷಯಕ್ಕೆ ಬರ್ತೀನಿ. ಹೌದು, ಪೇಮೆಂಟ್ ಇರುತ್ತೆ. ವಿದೌಟ್ ಪೇಮೆಂಟು ನಾವು ಇದನ್ನು ಮಾಡೋಕ್ಕಾಗಲ್ಲ, ಸೇಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಕಷ್ಟಪಟ್ಟಿದ್ದೀವಿ ಅಂದರೆ ಅಷ್ಟು ಕಷ್ಟಪಟ್ಟಿದ್ದೀವಿ. ಅವಳಿಗೆ ಹುಷಾರಿಲ್ದಾಗ ಹಗಲು ರಾತ್ರಿ ನಿದ್ದೆಗೆಟ್ಟು ಅವಳದು ಸುಸ್ಸು ಪಾಟಿಗಳು ನಾವು ಅಷ್ಟು ಯಾವುದೂ ಬೇಜಾರಿಲ್ದಲೇ ಒಂದು ಮಗುವಿಗಿಂತ ಹೆಚ್ಚಾಗಿ ಅವಳನ್ನ ಸಾಕಿದ್ದೀವಿ. ಅವಳನ್ನ ಕಣ್ಣ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡಿದ್ದೀವಿ. ಅವಳಿಗೋಸ್ಕರನೇ ನಾವು ಒನ್ ಬಿ ಎಚ್ ಕೆ ಬಿಟ್ಟು ಟೂ ಬಿ ಎಚ್ ಕೆಗೆ ಬಂದಿದ್ದೀವಿ. ತುಂಬ ಎಲ್ಲ ನಾವು ಸಫರ್ ಮಾಡಿದ್ದೀವಿ ಈಶಾನಿಗೋಸ್ಕರ. ಸೊ ಅದಕ್ಕಾಗಿಯೇ ನಾನು ಹೇಳ್ತಾ ಇದ್ದೀನಿ, ಒಳ್ಳೆ ಮರಿಗಳಿರುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಯಾರಾದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿರಿ. ಅದಕ್ಕಿನ್ನೂ ವೇಟ್ ಮಾಡಬೇಕಾಗತ್ತೆ, ಟೂ ಮಂತ್ಸು ವೇಟ್ ಮಾಡಬೇಕಾಗತ್ತೆ.
ಈ ಸದ್ಯಕ್ಕೆ ಇರಲಿ ಅಂದ್ಬಿಟ್ಟು ನಾನು ಈ ವಿಷಯನ ನಿಮ್ಮೆಲ್ಲರಿಗೂ ತಿಳಿಸೋಕ್ಕೆ ಇಷ್ಟಪಟ್ಟೆ. ನಿಮ್ಮ ಫ್ರೆಂಡ್ಸಿಗೆ ಯಾರಿಗಾದರೂ ಬೇಕಾಗಿದ್ದರೆ, ಮತ್ತು ನಿಮ್ಮ ನಿಮಗೆ ರಿಲೇಟಿವ್ಸಲ್ಲಿ ಯಾರಿಗಾದರೂ ಬೇಕಾಗಿದ್ದರೆ, ನೀವು ಸಾಕೊಳ್ದೆ ಅಲ್ಲದೆ ಹೋದರೂ ಕೆಲವು ಇರ್ತಾರಲ್ವ ರಿಲೇಟಿವ್ಸ್ ಬೇಕಂತೆ ಅಂತ. ಆದರೆ ಟಾಯ್ ಪೂಡಲ್ ಮಾತ್ರ ಅದಕ್ಕೆ ಏನು ಜಾಸ್ತಿ ಏನೂ ಕಷ್ಟಪಡೋದು ಬೇಕಾಗಿಲ್ಲ. ಅದು ಎರಡು ಟೈಮ್ ಅದಕ್ಕೆ ಫುಡ್ ಹಾಕಿಬಿಟ್ರೆ ಆಯಿತು. ಅಂದರೆ ಫಸ್ಟ್ ಟೈಮ್ ಒಂದು ತ್ರೀ ಫೋರ್ ಮಂತ್ಸ್ವರೆಗೂ ರಾಯಲ್ ಕ್ಯಾನನ್ ಆ ಥರ ಎಲ್ಲ ಕೊಡಬೇಕಾಗತ್ತೆ, ಹೇಗೆ ಮಗುಗೆ ಸಾಕ್ತೀವಲ್ಲ. ಆಮೇಲೆ ಅದೊಂದು ಸ್ವಲ್ಪ ಒಂದು ಏಯ್ಟ್ ಮಂತ್ಸ್ ಆ ಥರ ಎಲ್ಲ ಆದಮೇಲೆ, ಸಿಕ್ಸ್ ಏಯ್ಟ್ ಮಂತ್ಸ್ ಆದಮೇಲೆ ನಾರ್ಮಲ್ ಅದಕ್ಕೆ ರೈಸು, ನೀವು ರೈಸು, ಎಗ್ಗು, ರೈಸ್, ಚಿಕನ್ ಕೊಡ್ಬೋದು. ಬೆಳಗ್ಗೆ ಒಂದು ಸಾರಿ, ಸಾಯಂಕಾಲ ಒಂದು ಸಾರಿ, ಅಷ್ಟೇ, ಇನ್ನೇನಿಲ್ಲ. ನಮಗೆ ಏನೂ ಕೆಲಸ ಇಲ್ಲ. ನಾವು ಹೇಗೆ ಅದಕ್ಕೆ ಟ್ರೈನ್ ಮಾಡ್ತೀವಿ ಅದು ಹಾಗಿರುತ್ತೆ. ಇವಾಗ ನಾವು ಅದಕ್ಕೆ ನಾವು ಹೊರಗಡೆ ಹೋಗಬೇಕಾದ್ರೆ ಒಂದು ಫೋರ್ ಅವರ್ಸ್ ಹೊರಗೆ ಹೋದ್ರೂ ಅದಕ್ಕೆ ಹೇಳ್ತೀವಿ, ನೋಡಮ್ಮ ನಾನು ನಿಮಗೆ ಐಸ್ ಕ್ರೀಮ್ ತೊಗೊಂಡು ಬರ್ತೀನಿ, ಟಾಟಾ ಹೋಗಿ ಬರ್ತೀನಿ, ಬಿಸ್ಕೆಟ್ ತರ್ತೀನಿ, ಸುಮ್ಮನೆ ಕೂತ್ಕೋಬೇಕು. ನಾವು ಯಾವ ಥರ ಅದಕ್ಕೆ ಮಾತಾಡಿಸ್ಕೊಂಡು ಅದ್ರ ಜೊತೆಯಲ್ಲಿ ಯಾವಾಗಲೂ ಕಮ್ಯುನಿಕೇಷನ್ ಇದ್ಕೊಂಡು ಅದನ್ನು ಒಂದು ಮಗು ಥರ ಟ್ರೀಟ್ ಮಾಡಿ ಅದಕ್ಕೆ ಮಾತಾಡಿಸ್ಕೊಂಡಿದ್ರೆ ಅದು ನಮ್ಮ ಜೊತೆ ಒಂದು ಮೆಂಬರ್ ಆಗಿ ನಮ್ಮ ಮನೇಲಿ ಒಂದು ಬಾಯಿ ಇಲ್ದಿರೋ ಮಗು ಥರ ಅದು ನಮ್ಮ ಮನೇಲಿ ಇರುತ್ತೆ. ಬಟ್ ಅದಕ್ಕೆಲ್ಲ ಅರ್ಥ ಆಗುತ್ತೆ ರೀ, ಪ್ರತಿಯೊಂದು ಅರ್ಥ ಆಗುತ್ತೆ. ಸೇಫ್ಟಿ ಸೆಕ್ಯೂರಿಟಿ ಕೂಡ ಇರುತ್ತೆ. ಮನೆ ಮುಂದೆ ಯಾರಾದರೂ ಓಡಾಡಿದ್ರೆ, ಯಾರಾದರೂ ಕೊರಿಯರ್ ಅವರು ಅವರು ಇವ್ರು ಬಂದರೆ ಬೊಗಳುತ್ತೆ. ಮನೆ ಒಳಗಡೆ ಬಾಗಿಲು ಹಾಕಿ ಇಟ್ಕೊಂಡಿರ್ತೀವಲ್ವ, ಬೊಗಳುತ್ತೆ, ನಮಗೊಂದು ಇಂಟಿಮೇಷನ್ ಕೊಡುತ್ತೆ ಯಾವ ಥರ ಯಾರೋ ಬಂದಿದ್ದಾರೆ ಅಂತ. ಸೊ ಹೀಗೆ ಒಂದು ಸೆಕ್ಯೂರಿಟಿ ಕೂಡ ಇರುತ್ತೆ, ಒಂದು ಪ್ರೀತಿ, ಒಂದು ಬಾಂಡಿಂಗ್ ಇರುತ್ತೆ. ಒಂದು ಟಾಯ್ ಬ್ರೀಡ್ ಅಂದರೆ ಒಂದು ಟಾಯ್ ಥರ ಇರುತ್ತೆ ಅಷ್ಟೇ. ಸೊ ಇಂಟ್ರೆಸ್ಟ್ ಇದ್ದವರು ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ಹೇಳೋದಕ್ಕೆ ಅಂತಲೇ ನಾನಿವಾಗ ಈ ರಾತ್ರಿ ಹನ್ನೊಂದು ಗಂಟೆಗೆ ಇವಾಗ ನಾನು ಇದನ್ನು ಬೇಗ ಶೇರ್ ಮಾಡಿಬಿಡೋಣ. ಯಾಕೆಂದರೆ ಜಸ್ಟ್ ನಾವು ಇವಾಗ ಜಸ್ಟ್ ನಾವು ಅಂದರೆ ಒಂದು six thirty seven o'clock ಹಂಗೆ ನಾನು ಕ್ಲಿನಿಕ್ಕಿಗೆಲ್ಲ, ನನ್ನ ಇಶಾನಿ ರೆಗ್ಯುಲರ್ ಕ್ಲಿನಿಕ್ಕಿಗೆ ನಾನು ಅವ್ರಿಗೆ ಕಾಲ್ ಮಾಡಿ ಎಲ್ಲ ಎನ್ಕ್ವೈರಿ ಮಾಡಿ ಅವ್ರ ಹತ್ರ ಮಾತಾಡಿ ಇವಳ್ದೆಲ್ಲ ಫೋಟೋಸು, ವಿಡಿಯೋಸು, ಇವಳ್ದು ಹೆಲ್ತ್ ಡೈರಿನಲ್ಲಿರೋ ಎಲ್ಲ ಡೀಟೇಲ್ಸ್ನು ಅವ್ರಿಗೆ ಶೇರ್ ಮಾಡಿಬಿಟ್ಟು ಅವರು ನನಗೆ ಆ ಒಂದು ಮೇಲ್ ಪೂಡಲ್ದು ಒಂದು ಪಿಕ್ಚರ್ನ ಎಲ್ಲ ಶೇರ್ ಮಾಡಿ, ಸೊ ಈ ಅಡ್ರೆಸ್ ಲೊಕೇಶನ್ಗೆ ಬನ್ನಿ ಈ ಟೈಮ್ಗೆ ಅಂತೆಲ್ಲನೂ ಹೇಳಿದ್ರು. ಆಯಿತು ಅಂತ ನಾನು ಅವ್ರನ್ನ ಫಾಲೋ ಅಪ್ ಮಾಡ್ತಾಯಿದ್ದೀನಿ. ಸೊ ಖಂಡಿತವಾಗ್ಲೂ ಬನ್ನ ಒಂದು ತಿಂಗಳು ಎರಡು ತಿಂಗಳಲ್ಲಿ ಬರೋ ದಿನಗಳಲ್ಲಿ ನಮ್ಮ ಇಶಾನಿಗೆ ಮುದ್ದು ಮುದ್ದಾಗಿರೋ ಪುಟ್ಟ ಪುಟ್ಟದಾಗಿರೋ ಟೆಡ್ಡಿ ಬೇರ್ ಥರ ಇರೋ ಕ್ಯೂಟಾಗಿರೋ ಮಕ್ಕಳು ಬರ್ತವೆ. ನಾನು ಅಂದ್ಕೊಳ್ತಾ ಇದ್ದೀನಿ ಅದರಲ್ಲಿ ಒಂದು ಹೆಣ್ಮಗು ನಾನು ಇಟ್ಕೊಳ್ಬೇಕು, ಒಂದು ನಮ್ಮ ಇಶಾನಿ ಜೊತೆಯಲ್ಲಿ ಆಟ ಆಡ್ಕೊಂಡಿರುತ್ತೆ, ಒಂದು ಹೆಣ್ಣು ಒಂದು ಫೀಮೇಲ್ ಪಪ್ಪಿ ನಾನೇ ಮನೆಯಲ್ಲಿ ಸಾಕ್ಕೊಳ್ಬೇಕು ಇಶಾನಿ ಜೊತೆಯಲ್ಲೇ ಅಂದ್ಕೊಳ್ತಾ ಇದ್ದೀನಿ ಅಂದ್ಕೊಳ್ತಾ ಇದ್ದೀನಿ ಇನ್ನೂ ಗೊತ್ತಿಲ್ಲ. ಬಟ್ ಖುಷಿ ಇದೆ ನನಗೆ, ಇನ್ನೂ ಒಂದು ಸಾಕೊಂಡ್ರು ನನಗೆ ಖುಷಿ ಇದೆ, ಬೇಜಾರೇನಿಲ್ಲ. ಯಾಕೆಂದರೆ ನನಗಿವಾಗ ಅದರದ್ದು ಒಂದು ಸೈಕಾಲಜಿ ಅರ್ಥ ಆಗಿದೆಯಲ್ವ, ಅಂತ ಏನು ಬರ್ಡನ್ ಅನಿಸಲ್ಲ ನಮಗೆ. ಸೊ ಹಾಗೆ ಈ ಥರ ಇದೆ. ಹೀಗೆ ಹೇಳಿದೆ, ನೋಡೋಣ ನೆಕ್ಸ್ಟ್ ಏನು ಎತ್ತ ಅಂತ. ಇಷ್ಟೇ, ಮತ್ತೇನಿಲ್ಲ. ಖಂಡಿತವಾಗ್ಲೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಲೈಕ್ ಕೊಡಿ, ಮತ್ತು ಶೇರ್ ಮಾಡಿ ಲಿಂಕ್ನ. ಮತ್ತು ಯಾರಿಗಾದರೂ ಪಪ್ಪೀಸ್, ಪೂಡಲ್ ಪಪ್ಪೀಸ್ ಬೇಕಿದ್ದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನ್ನ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕನ್ನೋದು ಕೂಡ ನಾನು ನಿಮಗೆ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಏನಾದರೂ ನನಗೆ ತಿಳಿಸಿದರೆ ನೆಕ್ಸ್ಟ್ ಬರೋ ವ್ಲಾಗಲ್ಲಿ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಅದನ್ನು ಇದ್ದೇ ಇರುತ್ತೆ, ಕಾಂಟ್ಯಾಕ್ಟ್ ನಂಬರ್ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಆದರೆ ನಿಮ್ಮ ಇಂಟ್ರೆಸ್ಟಿಂದ ನೀವು ಹೌದು ನಮಗೆ ಬೇಕಿದೆ ಅಂತ ಕಮೆಂಟ್ ಮಾಡಿದ್ರೆ ಮಾತ್ರ ನಾನು ಹೇಳೋಕ್ಕೆ ಸಾಧ್ಯ. ಕ್ಯಾಶ್ ಪ್ರೈಸ್ಗೆ ಅಂದರೆ ಕ್ಯಾಶ್ ಪ್ರೈಸ್ ಅಲ್ಲ, ಪ್ರೈಸ್ಗೆ ಅಂದರೆ ಪೇಮೆಂಟ್ದೇ ಇರುತ್ತೆ ಅಂತ ಹೇಳ್ತೀನಿ. ಫ್ರೀ ಯಾವುದೂ ಇಲ್ಲ, ಫ್ರೀ ಏನೂ ಸಿಗಲ್ಲ ಅಂತಲೇ ಹೇಳ್ತೀನಿ. ಸೊ ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಟ್ಟೆ. ಇಲ್ಲಿಗೆ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಶುಭರಾತ್ರಿ, ಗುಡ್ ನೈಟ್. ಜೈ ಜವಾನ್, ಜೈ ಕಿಸಾನ್.